ಮುಂದಿನದು ಬಂದು EXPERT SPEAKER. ನೀವು ಯಾರೇ ಆಗಿರಿ, ಸ್ಟೂಡೆಂಟ್ ಆಗಿರಿ, ಟೀಚರ್ ಆಗಿರಿ, ಇಲ್ಲ ಅಂತಂದ್ರೆ ಒಂದು ಕಂಪ್ನಿಯನ್ನ ಹ್ಯಾಂಡಲ್ ಮಾಡೋ CEO ಆಗಿರಿ, ಅಥವಾ ದೇಶದ ಪ್ರಧಾನಮಂತ್ರಿ ಆಗಿರಿ, communication is the key. Best communication ಇಂದ ವರ್ಸ್ಟ್ ಸಿಚುವೇಶನ್ ಕೂಡ ಸಾಲ್ವ್ ಮಾಡ್ಬೋದು. ಇವನ್ ತುಂಬಾ ರಿಲೇಶನ್ಶಿಪ್ಗಳು ಬ್ರೇಕ್ ಆಗೋದು ಕೂಡ ಇದೇ ಕಮ್ಯುನಿಕೇಶನ್ ಇಲ್ಲ ಅನ್ನೋ ಕಾರಣಕ್ಕಾಗಿ. ನಮ್ಗೆ ಹನುಮಂತ ಹೇಳ್ಕೊಡ್ತಾರೆ ಯಾವ ರೀತಿ ಬೆಸ್ಟ್ ಕಮ್ಯುನಿಕೇಶನ್ ಮಾಡೋದು ಅಂತ. ಸೀತಾಮಾತೆಯನ್ನ ಹುಡುಕ್ಲಿಕ್ಕೋಸ್ಕರ ಲಂಕಾಕ್ಕೆ ಹೋಗ್ತಾರೆ. ಲಂಕಾದಲ್ಲಿ ಫೈನಲಿ ಸೀತಾಮಾತೆ ಸಿಗ್ತಾರೆ. ಈ ಸುದ್ದಿಯನ್ನ ಕೇಳ್ಬೇಕು ಅಂತ ಶ್ರೀರಾಮಚಂದ್ರ ಮತ್ತೆ ಎಲ್ಲರೂ ಕೂಡ ಕಾದು ಕುಳಿತಿರ್ತಾರೆ ಇದೇ ಮಾಲ್ಯವಂತ ಬೆಟ್ಟದಲ್ಲಿ, ಅದು ಹಂಪಿನಲ್ಲಿ ಬರುತ್ತೆ. ಸೀತಾಮಾತೆಯ ಮೇಲಿರೋ ಪ್ರೀತಿಯಿಂದ ಶ್ರೀರಾಮಚಂದ್ರ ಅತ್ಯಂತ ಬಳಲಿರ್ತಾರೆ. ಆಗ ಎಲ್ಲಾ ಕಡೆಯಿಂದನೂ ಸಂಕಷ್ಟದಿಂದ ಇರ್ತಾರೆ. ಒಂದನೇದ್ ಬಂದು ಸೀತಾದೇವಿ ತನ್ನೊಂದಿಗಿಲ್ಲ, ಎರಡನೇದ್ ಬಂದು ವನವಾಸ ಮುಗಿಯೋಕ್ ಬಂದಿದ್ದೆ, ಅಯೋಧ್ಯಕ್ಕೆ ಮರಳಿ ಹೋಗ್ಬೇಕು, ಅಯೋಧ್ಯಕ್ಕೆ ಒಂದು ದಿವಸ ತಡವಾಗಿ ಹೋದ್ರು ಕೂಡ ಭರತ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಮೂರನೇದ್ ಬಂದು ಅಯೋಧ್ಯೆಗೆ ಒಬ್ಬರೇ ಹೋಗೋ ಹಾಗಿಲ್ಲ, ಸೀತಾದೇವಿ ಸಹಿತವಾಗಿ ಹೋಗ್ಬೇಕು. ಸೊ ಈ ತರ ನಾನಾ ನಮೂನೆಯ ಕಷ್ಟದಲ್ಲಿ ರಾಮಚಂದ್ರ ಇರ್ತಾರೆ. ಸೊ ಆಗ ಹನುಮಂತ ಹಾರಿ ಬರ್ತಾ ಇರ್ತಾರೆ ಇದೇ ಮಾಲ್ಯವಂತ ಬೆಟ್ಟದ ಮೇಲೆ. ನೋಡ್ತಾರೆ ಶ್ರೀರಾಮಚಂದ್ರ ಕುಸಿದು ಬಿದ್ದಿರೋದನ್ನ. ಆಗ ಆಕ್ಚುಲಿ ಥಿಂಕ್ ಮಾಡ್ತಾರೆ, ನಾನು ಏನನ್ನ ಹೇಳ್ಬೇಕು ಅಂತ. ನಾವಾಗಿದ್ರೆ ನಮ್ಮನ್ನ ನಾವು ಕೊಂಡಾಡ್ಕೊಂಡ್ಬಿಡ್ತಿದ್ವಿ, ಯಾಕಂದ್ರೆ ಮೂರು ದಿಕ್ಕಿಗೆ ಹೋಗಿರೋ ಸೈನ್ಯ ಏನು ಕೂಡ ಪತ್ತೆ ಹಚ್ಕೊಂಡ್ ಬಂದಿಲ್ಲ, ಆದ್ರೆ ನಾನೊಬ್ಬನೇ ಸೀತಾದೇವಿಯನ್ನ ಕಂಡಿಡ್ಕೊಂಡ್ ಬಂದಿದ್ದೀನಿ ಅಂತ. ಆದ್ರೆ ಹನುಮಂತ ಆಗಿ ಮಾಡ್ಲಿಲ್ಲ. ಹನುಮಂತ ಥಿಂಕ್ ಮಾಡ್ತಾ ಇದ್ದಾರೆ, ನಾನು ರಾಮಚಂದ್ರನಿಗೆ ಏನನ್ನ ಹೇಳಿದ್ರೆ ರಾಮಚಂದ್ರ ಇಮಿಡಿಯೇಟ್ಲಿ ಹ್ಯಾಪಿ ಆಗ್ತಾರೆ, ಇಮಿಡಿಯೇಟ್ಲಿ ಎದ್ದೇಳ್ತಾರೆ ಅಂತ. ಅವಾಗ ಕೂಲಂಕುಷವಾಗಿ ಸೂಕ್ಷ್ಮವಾಗಿ ಯೋಚಿಸ್ತಾರೆ, ನಾನು ಸೀತಾದೇವಿಯನ್ನ ಕಂಡು ಹಿಡಿದೆ ಅಂತ ಅಂದ್ರೆ ಮೊದಲು ನಾನು ಅಂತ ಬಂದ್ರೆ ನಾನು ಆದ್ಮೇಲೆ ಏನ್ ಬೇಕಾದ್ರೂ ಆಗಿರ್ಬೋದು ಮ್ಯಾಟರ್. ಸೊ ಹಾಗಾಗಿ ನಾನು ಅನ್ನೋದನ್ನ ನಾನು ಉಪಯೋಗಿಸಬಾರ್ದು ಅಂತ. ಅದೇ ಸೀತಾದೇವಿ ಅಂತ ನಾನು ಮೊದಲು ಉಪಯೋಗಿಸಿದ್ರೆ ಸೀತಾದೇವಿಗೆ ಏನ್ ಬೇಕಾದ್ರೂ ಆಗಿರ್ಬೋದು ಅಂತ ರಾಮಚಂದ್ರ ಉದ್ವೇಗಕ್ಕೆ ಒಳಗ್ ಬೀಳ್ತಾರೆ. ಸೊ ಅದಕ್ಕೆ ಹನುಮಂತ ಉಪಯೋಗಿಸಿದ್ದು ಕಂಡು ಹಿಡಿದೆ ಸೀತಾದೇವಿಯನ್ನ ನಾನು ಅಂತ. ಅಂದ್ರೆ ಇದು ವ್ಯಾಕರಣದಲ್ಲಿ ತಪ್ಪಾಗಿರ್ಬೋದು, ಆದ್ರೆ ಕಮ್ಯುನಿಕೇಶನ್ ಅಲ್ಲಿ ಬಂದ್ರೆ ಇನ್ನೊಬ್ಬ ವ್ಯಕ್ತಿ ನಮ್ಮಿಂದ ಏನ್ ಬಯಸ್ತಿದ್ದಾನೆ ಕೇಳಲಿಕ್ಕೆ ಅದನ್ನ ನಾವು ಮೊದಲು ಹೇಳ್ಬೇಕು, ಅದೇ ಕಮ್ಯುನಿಕೇಶನ್. ಅದಕ್ಕೆ ಸಂಸ್ಕೃತದಲ್ಲಿ ಹನುಮಂತ ಹೇಳಿದ್ದು ದೃಷ್ಟ್ವಾ ಸೀತಾ ಅಹಂ ಅಂತ. ಅಂದ್ರೆ ನೋಡಿದೆ ಸೀತಾದೇವಿಯನ್ನ ನಾನು ಅಂತ. ಆಗ ರಾಮಚಂದ್ರ ಥಿಂಕ್ ಮಾಡ್ತಾರೆ, ನೋಡಿದೆ ಅಂದ ತಕ್ಷಣ ಓ ಏನೋ ನೋಡಿದ್ದಾರೆ, ಆಮೇಲೆ ಸೀತಾದೇವಿ ಅಯ್ಯೋ ಸೀತಾದೇವಿಯನ್ನ ನೋಡಿದ್ದಾರೆ ಅಂತ, ಆಮೇಲೆ ನಾನು ಯಾರು ಹನುಮಂತ ನೋಡಿದ್ದಾರೆ ಅಂತ. ಸೊ ಫೈನಲಿ ಸೀತಾದೇವಿ ಸಿಕ್ಕರು ಅಂತ ರಾಮಚಂದ್ರನಿಗೆ ಕನ್ಫರ್ಮ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದು ಅಟ್ಮೋಸ್ಟ್ HUMILITY, ಅಂದ್ರೆ ನಮ್ರತೆ. ಯಾವಾಗ ಹನುಮಂತ ರಾವಣನ ಮುಂದೆ ಹೋಗ್ತಾನೆ, ಆಗ ರಾವಣ ಕೇಳ್ತಾನೆ ಯಾರು ನೀನು ಅಂತ. ಆಗ ಹನುಮಂತ ತುಂಬಾ ಅವನ ಬಗ್ಗೆ ಹೇಳ್ಕೋಬೋದಿತ್ತು, ನಾನು ಅಷ್ಟಸಿದ್ಧಿಯನ್ನ ಪಡೆದವನು, ನಾನು ಕೇಸರಿ ರಾಜನ ಮಗ, ನಾನು ಈ ಸಮುದ್ರವನ್ನ ದಾಟಿ ಬಂದವನು, ಈ ತರ ತುಂಬಾ ಹನುಮಂತ ತನ್ನ ಬಗ್ಗೆ ತಾನೇ ಹೇಳ್ಕೋಬೋದಿತ್ತು. ಆದ್ರೆ ಹನುಮಂತ ಹೇಳಿದ್ದು ನಾನು ರಾಮನ ಬಂಟ ಅಂತ, ಅಂದ್ರೆ ನಾನು ರಾಮನ ಸೇವಕ ಅಂತ. ಈ ಕ್ವಾಲಿಟಿನ ಶ್ರೀಲ ಪ್ರಭುಪಾದರು HUMILITY ಅಂತ ಕರೀತಾರೆ, ಅಂದ್ರೆ ರಿಯಲ್ ಈಗೋ ಅಂತ ಕರೀತಾರೆ. ಸೊ ಫೇಕ್ ಈಗೋ ಅಂತ ಅಂದ್ರೆ ತನ್ನ ಬಾಡಿಲಿ ಐಡೆಂಟಿಟಿನ ಅವನು ಇನ್ನೊಬ್ರಿಗೆ ತೋರಿಸ್ಕೊಳ್ಳೋದನ್ನ ಅದು ಫೇಕ್ ಈಗೋ ಅಂತ ಕರಿತೀವಿ. ಯಾವುದು ನಾವು ಅಲ್ಲ ಅದನ್ನ ನಾವು ಅದು ಅಂತ ಅಂದ್ಕೊಂಡಾಗ ಅದು ಫೇಕ್ ಈಗೋ ಆಗುತ್ತೆ. ಭಗವದ್ಗೀತೆ ಪ್ರಕಾರ ಶ್ರೀಕೃಷ್ಣ ಹೇಳುವಂತೆ ನಾವು ಈ ಬಾಡಿ, ಈ ದೇಹ ಅಲ್ಲ, ನಾವು ಆತ್ಮ. ಅದನ್ನ ಪರ್ಫೆಕ್ಟ್ಲಿ ಹನುಮಂತ ರಿಯಲೈಸ್ ಮಾಡ್ಕೊಂಡಿರ್ತಾರೆ.
ಹಾಗೆ ಭಗವದ್ಗೀತೆಯಲ್ಲಿ ಅರ್ಜುನ ಹೇಳುವಂತೆ ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್ ಅಂತ, ಅಂದ್ರೆ ನಾನು ನಿಮಿತ್ತ ಮಾತ್ರ, ನಿನ್ನ ಇನ್ಸ್ಟ್ರೂಮೆಂಟ್ ನಾನು. ಅದನ್ನು ಕೂಡ ಹನುಮಂತ ಪರ್ಫೆಕ್ಟ್ಲಿ ನಮಗೆ ತೋರಿಸ್ತಾರೆ. ಎಂತೆಂತ ದೊಡ್ಡ ಸೇವೆ, ರಾಮ ಸೇತುವನ್ನ ಕಟ್ಟೋದಾಗಿರ್ಬೋದು, ಸೀತಾದೇವಿಯನ್ನ ಹುಡುಕಿ ಫೈಂಡ್ ಔಟ್ ಮಾಡಿ ಮತ್ತೆ ರಾಮಚಂದ್ರನಿಗೆ ಬಂದು ಹೇಳೋದಾಗಿರ್ಬೋದು, ಮತ್ತೆ ರಾವಣನ ಮೇಲೆ ಯುದ್ಧ ಮಾಡಿ ರಾವಣನ ಸೋಲಿಸೋದಾಗಿರ್ಬೋದು, ಇದನ್ನೆಲ್ಲ ಇಷ್ಟು ದೊಡ್ಡ ಸೇವೆಗಳನ್ನ ಮಾಡಿದ್ರು ಕೂಡ ಹನುಮಂತ ಮಾತ್ರ ಹಂಬಲ್ ಆಗಿ ನಿಮಿತ್ತ ಮಾತ್ರ ಭವಸವ್ಯ ಸಾಚಿನ್, ಅಂದ್ರೆ ನಾನು ಬರೀ ನಿನ್ನ ಇನ್ಸ್ಟ್ರೂಮೆಂಟ್, ನೀನೇ ನನ್ನ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇರೋದು ಅನ್ನೋ ಭಾವದಲ್ಲಿದ್ದು ಈ ಕ್ವಾಲಿಟಿಗೆ ಆಕ್ಚುಲಿ ಭಗವಂತ ಅಟ್ರಾಕ್ಟ್ ಆಗೋದು, ಅಂದ್ರೆ ಆಕರ್ಷಿಸಲ್ಪಡೋದು. ಬಂದೇ MIND CONTROL, ಮನಸ್ಸಿನ ನಿಗ್ರಹತೆ. ನಮ್ಗೆಲ್ಲ ನೋಡ್ಬೋದು, ಏನೇ ಕಾರ್ಯ ಮಾಡ್ಬೇಕಾದ್ರೂ ಕೂಡ MIND CONTROL ಅನ್ನೋದು ಅಟ್ಮೋಸ್ಟ್ ಇಂಪಾರ್ಟೆಂಟ್ ಅಂತ. ನಮ್ಮ ಮೊಬೈಲಿಗೆ ಬರೋ ಒಂದು ಆಡ್ ಅಥವಾ ಒಂದು ನೋಟಿಫಿಕೇಶನ್ ಕೂಡ ನಮ್ಮನ್ನ ಡಿಸ್ಟ್ರಾಕ್ಟ್ ಮಾಡಿ ಹಾಕತ್ತೆ, ನಮ್ಮ ಮನಸ್ಸಿನ ನಿಗ್ರಹತೆನ ಕೆಡಿಸಿ ಹಾಕತ್ತೆ. ಆದ್ರೆ ನಾವು ಹನುಮಂತನಿಂದ ಕಲಿಬೋದು. ಯಾವಾಗ ಲಂಕಾಕ್ಕೆ ಸೀತಾಮಾತೆಯನ್ನ ಹುಡುಕ್ಲಿಕ್ಕೆ ಅಂತ ಹೋಗ್ತಾರೆ, ಆಗ ರಾವಣನ ಅರಮನೆಯೊಳಗೆ ಹೋಗ್ತಾರೆ. ಅರಮನೆಯೊಳಗಿದ್ದ ಅವನ ಕೊಠಡಿಯೊಳಗೂ ಹೋಗ್ತಾರೆ. ಆ ಕೊಠಡಿಯೊಳಗೆ ನೋಡ್ತಾರೆ, ಅಲ್ಲಿ ರಾವಣನ ಎಷ್ಟೋ ಜನ ಹೆಂಗಸರು ಅರ್ಧ ಬರ್ಧ ಬಟ್ಟೆಯನ್ನಲ್ಲಿರ್ತಾರೆ, ಹಾಕಿರೋ ಒಡವೆಗಳೆಲ್ಲ ಉದುರೋಗಿರುತ್ತೆ, ಮತ್ತೆ ಅರ್ಧ ಬರ್ಧ ನಿದ್ದೆನಲ್ಲೂ ಕೂಡ ಇರ್ತಾರೆ. ಅದನ್ನ ನೋಡಿದ್ಮೇಲೂ ಕೂಡ ಹನುಮಂತನ ಮನಸ್ಸು ಒಂದು ಇಂಚು ಜಾರೋದಿಲ್ಲ ಅಂತ ವಾಲ್ಮೀಕಿ ಮುನಿಗಳು ಸುಂದರಕಾಂಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಈಗ ಇದನ್ನ ಅಚ್ಚು ಮಾಡಿದ ಹೇಗೆ? ಚಾಣಕ್ಯ ಪಂಡಿತರು ಹೇಳೋ ಹಾಗೆ ಮಾತ್ರಾವತ್ ಪರದಾರೇಶು ಲೋಷವತ್ ಪರದ್ರವೇಶು ಅಂತ. ಹಾಗಂದ್ರೆ ತನ್ನ ಹೆಂಡತಿಯನ್ನ ಬಿಟ್ಟು ಬೇರೆ ಯಾವ ಹೆಣ್ಣು ಮಕ್ಕಳನ್ನು ಕೂಡ ಕೆಟ್ಟ ದೃಷ್ಟಿಯಲ್ಲಿ ನೋಡದೆ ಅವರನ್ನ ತಾಯಿಯ ಸ್ಥಾನದಲ್ಲಿ ಯಾರು ನೋಡ್ತಾರೆ ಅವನೇ ನಿಜವಾದ ಕ್ಯಾರೆಕ್ಟರ್ ಇರೋನು ಅಂತ. ಇನ್ನೂ ಆಳವಾಗಿ ನಾವು ಕೃಷ್ಣ ಹೇಳೋ ಭಗವದ್ಗೀತೆಯಲ್ಲಿ ನೋಡಿದ್ರೆ ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ನೆ ಸುನೀಚೈವ ಸುಪಾಕೇಶ ಪಂಡಿತ ಸಮದರ್ಶಿನಃ ಅಂತ ಕೃಷ್ಣ ಹೇಳ್ತಾರೆ. ಹಾಗಂದ್ರೆ ಯಾರು ವಿದ್ಯಾವಂತ, ಯಾರು ಯಾವುದೇ ಪ್ರಾಣಿ ಪಕ್ಷಿಗಳನ್ನಾಗಿರ್ಲಿ, ಬ್ರಾಹ್ಮಣನಾಗ್ಲಿ, ಕ್ಷತ್ರಿಯನಾಗ್ಲಿ, ಯಾರೇ ಆಗ್ಲಿ, ಯಾವುದೇ ಜೀವ ಸಂಕುಲ ಚರಾಚರಗಳನ್ನಾಗ್ಲಿ ಸಮಾನ ದೃಷ್ಟಿಯಿಂದ ನೋಡ್ತಾನೆ, ಅವನೇ ವಿದ್ಯಾವಂತ ಅಂತ. ಇದನ್ನ ಯಾವ ರೀತಿ ನೋಡೋದು ಅಂತಂದ್ರೆ ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ನೀನು ಈ ದೇಹವಲ್ಲ ಆತ್ಮ ಅಂತ. ಮತ್ತೆ ಈ ಆತ್ಮಕ್ಕೆ ಗಂಡು ಅನ್ನೋದಿಲ್ಲ, ಹೆಣ್ಣು ಅನ್ನೋದಿಲ್ಲ, ಮತ್ತೆ ಸಾವು ಕೂಡ ಇಲ್ಲ, ಮತ್ತೆ ಯಾರು ಕೂಡ ಸಾಯಿಸೋ ಕೂಡ ಆಗೋದಿಲ್ಲ. ಈ ಆತ್ಮ ಯಾವಾಗ ಹೆಣ್ಣಿನ ಶರೀರ ಧರಿಸುತ್ತೆ ಅದು ತನ್ನನ್ನ ಹೆಣ್ಣು ಅಂದ್ಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಯಾವಾಗ ಪುರುಷನ ದೇಹ ಧರಿಸುತ್ತೆ ಅದು ಪುರುಷ ಅಂತ ಅಂದ್ಕೊಳ್ಳುತ್ತೆ. ಸೊ ಈ ನಾಲೆಜ್ ಯಾರಿಗಿರುತ್ತೆ ಮತ್ತೆ ಈ ನಾಲೆಜ್ನ ಯಾರು ರಿಯಲೈಸ್ ಮಾಡ್ಕೊಂಡಿರ್ತಾರೆ, ಜಸ್ಟ್ ತಿಳ್ಕೊಳ್ಳೋದಲ್ಲ, ಅದನ್ನ ಯಾರು ರಿಯಲೈಸ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಯಾರು ಅದನ್ನ ಜಾಗೃತಗೊಳಿಸ್ಕೊಂಡಿರ್ತಾರೆ ಅವರಿಗೆ ಈ ಮನಸ್ಸಿನ ನಿಗ್ರಹತೆ ತುಂಬಾ ಈಸಿಯಾಗಿ ಬರುತ್ತೆ. ಕನ್ಕ್ಲೂಡಿಂಗ್ಲಿ ಹೇಳ್ಬೇಕಂದ್ರೆ seeing the things with eyes of knowledge, ಅಂದ್ರೆ ಜ್ಞಾನದ ಚಕ್ಷು, ಅಂದ್ರೆ ಜ್ಞಾನದ ಕಣ್ಣುಗಳಿಂದ ನೋಡೋದು. ಇದು ಒಂದಾದ್ರೆ, ಎರಡನೇದು ಹನುಮಂತನಿಗೆ ಹೆಲ್ಪ್ ಆಗಿದ್ದು ಈ ಮನಸ್ಸಿನ ನಿಗ್ರಹತೆನ ಅಚೀವ್ ಮಾಡ್ಲಿಕ್ಕೆ ಅದು ಹೈಯರ್ ವಿಷನ್. ಹೈಯರ್ ವಿಷನ್ ಏನಿತ್ತು? ರಾಮನ ಸರ್ವಿಸ್, ರಾಮನ ಸೇವೆ, ಅದೇ ಮುಖ್ಯವಾಗಿತ್ತು. ಸೊ ಆ ಗೋಲ್ನ ಇಟ್ಕೊಂಡು ಅವನು ಅಚೀವ್ ಮಾಡ್ಬೇಕು ಅಂತ ಇದ್ದಾಗ ಈ ಡಿಸ್ಟ್ರಾಕ್ಷನ್ ಆಗಿರ್ಬೋದು ಅಥವಾ ಇಂದ್ರಿಯಗಳು ಡಿಮ್ಯಾಂಡ್ ಮಾಡೋ ಆಟಕ್ಕೆ ಅವರು ಬೀಳೋದಿಲ್ಲ. ಮತ್ತೆ ಭಗವದ್ಗೀತೆಯಲ್ಲಿ ಅರ್ಜುನ ಕೇಳ್ತಾನೆ, ನಾನು ಒಂದು ಕೆಲಸವನ್ನ ಮಾಡಬಾರ್ದು ಅಂತ ಇರ್ತೀನಿ, ಅದು ತಪ್ಪು ಅಂತ ನನಗೆ ಗೊತ್ತಿದೆ, ಅಂದ್ರೂ ಕೂಡ ನನ್ನೊಳಗಿಂದ ಏನೋ ಒಂದು ಮೋಟಿವೇಶನ್ ಬಂದು ಅದು ಮಾಡಿಸುತ್ತೆ, ಅದೇನು ಕೃಷ್ಣ ಅಂತ. ಆಗ ಕೃಷ್ಣ ಹೇಳ್ತಾರೆ ಅದು ಲಸ್ಟ್ ಅಂತ, ಕಾಮ ಇಹವೈರಿಣಃ ಅಂತ. ಅಂದ್ರೆ ಕಾಮ ಅನ್ನೋದು eternal enemy of the soul ಅಂತ.
ಸೊ ಈ ಲಸ್ಟನ್ನ ಗೆಲ್ಲಲಿಕ್ಕೆ ನಾವು ಎರಡು ಥಿಂಗ್ನ ಡಿಸ್ಕಸ್ ಮಾಡಿದ್ವಿ. ಒಂದು, ಜ್ಞಾನದ ಕಣ್ಣಿನಿಂದ ಪ್ರಪಂಚವನ್ನ ನೋಡೋದು. ಎರಡನೇದು ಬಂದು ಹೈಯರ್ ವಿಷನ್, ಅಂದ್ರೆ ಆ ಸುಪ್ರೀಂ ಕಾಸ್ಗೋಸ್ಕರ ನಾವು ನಮ್ಮ ಲೈಫನ್ನ ಅಲೈನ್ ಮಾಡ್ಕೊಂಡು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು. ನಾನು ಇನ್ನೊಂದು ಕೂಡ ಆಡ್ ಮಾಡ್ಬೇಕಂತ ಇದ್ದೀನಿ. ಮೂರನೇದು, ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಅಂತ ಯಾವಾಗ್ಲೂ ಹನುಮಂತ ಈ ಮಂತ್ರವನ್ನ ಜಪಿಸ್ತಾನೆ ಇದ್ರು. ಸೊ ಇದರಿಂದ ಕೂಡ ನಮಗೆ ಮೈಂಡ್ ಕಂಟ್ರೋಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನ ನಾವು ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೀವಿ. ಅದು ವಿಡಿಯೋ ನೇಮ್ ಬಂದ್ಬಿಟ್ಟು ಮನಸ್ಸಿನ ಏಕಾಗ್ರತೆ ಅಂತ. ನಿಮ್ಗೆ ಬೇಕಂದ್ರೆ ಅಲ್ಲಿ ಹೋಗಿ ನೋಡಿ. ಇಲ್ಲಿ ತನಕ ಡಿಸ್ಕಸ್ ಮಾಡಿದ ಹನುಮಂತನ ಕ್ವಾಲಿಟೀಸ್ ನಲ್ಲಿ ನಿಮ್ಗೆ ಯಾವುದು ಅಟ್ಮೋಸ್ಟ್ ಇನ್ಸ್ಪೈರ್ ಮಾಡ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಹನುಮಂತನ ಗುಣಗಳು ಅಪಾರ, ಅಮೋಘ ಮತ್ತೆ ಅಪರಿಮಿತ. ಸೊ ನಾನು ಬೆರಳೆಣಿಕೆಯಷ್ಟು ಗುಣಗಳನ್ನ ಮಾತ್ರ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ನಿಮ್ಗೆ ಯಾವೆಲ್ಲ ಇನ್ಸ್ಪೈರ್ ಮಾಡಿರೋ ಗುಣಗಳಿದೆ ಅದನ್ನೆಲ್ಲ ಕಮೆಂಟ್ ಸೆಕ್ಷನ್ ಒಳಗಡೆ ಮೆನ್ಷನ್ ಮಾಡಿ. ಈ ದೈವಿಕ ಗುಣಗಳನ್ನ ನಮಗೂ ಕರುಣಿಸುವಂತ ಹನುಮಂತನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಜೈ Hanuman, ಜೈ ಶ್ರೀರಾಮ್.